ಈ ನಾಯಕ್ ಸುಧಾಕರ್, ರಾಮುಲು ಎಲ್ಲ ಒಬ್ಬರ ಮೇಲೆ ಒಬ್ಬೊಬ್ಬರು. ವಿಜೇಂದ್ರ ಅವ್ರದ್ದು ಹಂಗನ್ಬಿಟ್ಟು ಏನು ಸುಧಾಕರ್ರು ರಾಮುಲು ಏಕಮೇವ ದ್ವಿತೀಯ ನಾಯಕರು, ಅವರಿಬ್ಬರು ಹಿಂಗೆ ತಳ್ಳಿಬಿಟ್ರೆ BJP ಪುಸ್ತಕಂದು ಬಿದ್ದೋಗ್ಬಿಡುತ್ತೆ ಅಂತ ನಾ ಹೇಳಿಲ್ಲ, ನಾನು ಹೇಳೇ ಇಲ್ಲ ಹಂಗೆ. ಆದರೆ ನಾನು ಭಾಳ ದೊಡ್ಡ ನಾಯಕ, ನಾನು ಹಿಂಗಂದು ಬಿಟ್ರೆ ಪಕ್ಷ ಎಲ್ಲ ಕಟ್ಬಿಡ್ತೀನಿ ಅನ್ನೋ ರೇಣುಕಾಚಾರ್ಯ ನಂಬಿದ್ರೆ ನಾಮ ಹಾಕೊಂಡು ಮನೆಗೆ ಹೋಗಿ ಅಷ್ಟೇ. Renukacharya appears to me like ಒಂಥರ ಸುಪಾರಿ ಲೀಡರ್ ಥರ ಕಾಣಿಸ್ತಾರೆ ಯಾಕೋ ನನಗೆ. ಕಂಡು ಕಂಡಾಗ ಎದ್ದು ಬರೋದು ಆಚೆಗೆ, ಅದು ಯಾರೋ ಒಬ್ಬರು ಹುಷಾರ್ ಅನ್ನೋದು. ಏನು ಬೀದಿ ಜಗಳದ ನೇತಾರರ ನೀವು, ಹುಷಾರ್ ಅಂದ್ಬಿಟ್ರೆ ಹೆದರ್ಕೊಂಬಿಡಕ್ಕಿಲ್ಲ ಜನ. ನಿಮ್ಮ ಕ್ಷೇತ್ರದಲ್ಲಿ ಫಸ್ಟು ಹುಷಾರ್ ಮಾಡ್ಕೊಳ್ಳಿ, ಆಮೇಲೆ ಬಂದು ಬೇರೆಯವ್ರಿಗೆ ಹುಷಾರು ಹೇಳೋರಂತೆ. ಯಾವ ಕ್ಷೇತ್ರ ಗೆಲ್ಲಿಸ್ತೀರ್ರಿ ರೇಣುಕಾಚಾರ್ಯ? ಕೊಡ್ರಿ ಹೆಸರನ್ನ ನೋಡ್ತೀನಿ. ಅಮಿತ್ ಶಾ ಜೊತೆಗೆ ನಾನೇ ಹೋಗಿ ಪರ್ಸ್ನಲಿ ಮಾತಾಡ್ಕೊಂಬರ್ತೀನಿ, ಆಕ್ರಿ ಈ ಪಾರ್ಟಿ ಇನ್ಚಾರ್ಜ್ ಜೊತೆಗೆ ಗೆಲ್ಲಿಸ್ತಾರಂತೆ ಅಂತ. ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ಯಾವ ಕ್ಷೇತ್ರ ಗೆಲ್ಲಿಸ್ತೀಯಪ್ಪ ಹೇಳಿಪ್ಪ?
ಅವ್ರ ಕ್ಷೇತ್ರದಲ್ಲಿ ಅವ್ರಿಗೆ ಆಗ್ತಿಲ್ಲ ಸರ್.
ಬುದ್ಧಿ ಬೇಡ ಸ್ವಲ್ಪ. ಇಂಥವ್ರುಗಳನ್ನ ಚೂ ಬಿಟ್ಕೊಂಡು ಆಟ ಆಡೋರ್ನ ಅಧ್ಯಕ್ಷರು ಅಂತ ಕರೀತಾರೇನ್ರಿ? ನೀವು ಅಧ್ಯಕ್ಷ ಆಗಕ್ಕೆ ಯೋಗ್ಯತೆ ಇದೆಯಾ ನಿಮ್ಗೆ? ಹಂಗಾರೆ ಎಲ್ಲರನ್ನೂ ಒಟ್ಟಿಗೆ ತೊಗೊಂಡೋಗಿ ಕಟ್ಟಬೇಕು, ಅದು ಬಿಟ್ಬಿಟ್ಟು ಹಾಂ ಬಿಲದೊಳ್ಳ ಭೀಮಸೇನಂತರ ಔಸಿಟ್ಕೊಳ್ಳೋ ಅಧ್ಯಕ್ಷನ್ಗೆ ಏನು ಹೇಳೋಣ? ಇವರೆಲ್ಲ ಅಸಮರ್ಥ ಡ್ಯಾಶ್ ಡ್ಯಾಶ್ ಅಂತ ಬೈಕೊಂಡಿದ್ದಾರೆ ಎಲ್ಲರೂ. ಇವತ್ತು ನಿನ್ನೆ ಸುಧಾಕರ್ ಮಾತಾಡಿದ್ದಕ್ಕೆ SR Vishwanath, Preetham Gowda, ರೇಣುಕಾಚಾರ್ಯನ ವಿಜಯೇಂದ್ರ ಚೂ ಬಿಟ್ಟಿದ್ದಾರೆ. ಇದರಿಂದ ಏನಾಗ್ಬಿಡುತ್ತೆ? ಯತ್ನಾಳದ ಮೇಲೆ ಚೂ, ಇನ್ಯಾರು ರಮೇಶ್ ಜಾರಕಿಹೊಳಿ ಮೇಲೆ ಚೂ, ಇನ್ಯಾರ್ದೋ ಮೇಲೆ ಚೂ, ಇನ್ಯಾರ್ದೋ ಮೇಲೆ ಚೂ, ಆಮೇಲೆ ನಿಮ್ಮ ಮೇಲೂ ಚೂ ಇಟ್ಕೊಳ್ಳಿ, ಬರುತ್ತೆ ಆಗ ಕತೆ ಏನು ಅಂತ. ಏನು ರಾಜಕೀಯ ನೀವು ಹೇಳ್ದಂಗೆಲ್ಲ ನಡೆಯೋಕ್ಕಾಗಲ್ಲ ಇಲ್ಲಿ.
ಸರ್, ಯಡಿಯೂರಪ್ಪನವರು ಇದ್ದಾಗ್ಲೂ ಅಸಮಾಧಾನಗಳಿತ್ತು, ಬಟ್ ಅದನ್ನು ನಿಭಾಯಿಸುವಂತ ರೀತಿ ಬೇರೆ ರೀತಿಯಲ್ಲಿತ್ತು. ಬಟ್ ಅದನ್ನ ನಿಭಾಯಿಸೋಕೆ ಅವರ ಪುತ್ರನ ಕೈಯಲ್ಲಿ ಆಗ್ತಿಲ್ವ?
ಈಗ ಅವ್ರು ಹೇಳ್ತಾರೆ ನನಗೆ ಫೋನ್ ಮಾಡಿಲ್ಲ ಅಂತ. ಇನ್ನು ಮುಂದಕ್ಕೆಲ್ಲ ಪ್ರೂಫ್ ಇಟ್ಕೊಂಡು ಮಾತಾಡಿ ವಿಜಯೇಂದ್ರ ಜೊತೆ ಮಾತಾಡೋವಾಗ.
ಮಾಡಿದ್ದೀನೋ ಇಲ್ವೋ
ಹಾಂ, ಎಲ್ಲ ಪ್ರೂಫ್ ಇಟ್ಕೊಂಡು ಮಾತಾಡಿ, ಯಾಕಂದರೆ this man can ಲೈ.
ಸುಳ್ಳು ಹೇಳುವ.
ಹಾಂ, he looks to me like a liar. ಹಾಗಾಗಿ ಇನ್ಮೇಲೆ ಪ್ರೂಫ್ ಇಟ್ಕೊಂಡು ಮಾತಾಡಿ ಎಲ್ಲರೂ. ಯಾರ್ಯಾರು ನಿಮಗೆ ಫೋನ್ ಮಾಡಿದಾರೇನೋ ಅರಿವು ನಮ್ಗಳಿಗೂ ಇರುತ್ತವೆ.
ಸಮಯದ ಕೊರತೆ ಅಂತಾರೆ, ಅದೇನು ಸರ್?
ಏನು ಸಮಯದ ಕೊರತೆ? ಕಡ್ದು ಗಂಟಾಗ್ತಿರೋದು ಏನು ಸಮಯದ ಕೊರತೆ ನಿಮಗೆ? ಏನು ಕಾನ್ಸ್ಟೆನ್ಸಿನ ಪಳಪಳ ಅಂತ ಮಿಂಚಿಸ್ತಿದ್ದೀರಿ ತಂದೆ ಮಾಡಿಟ್ಟೋಗಿದ್ದನ್ನು? ಏನು ಕೊರತೆ ಅಂತೆ? ಇನ್ನು ವಿಶ್ವನಾಥ್ ಪಕ್ಷ ಇದ್ರೆ ಪಕ್ಷ ಬಿಟ್ಟೋಗಿ. ಏನು BJP ದಾದಾಗಳ ನೀವೆಲ್ಲ? ಏನು ರೌಡಿಗಳ ಥರ ಆಡ್ತಿದ್ದೀರಿ ಒಬ್ಬೊಬ್ಬರುವೆ? ಕಂಡ್ಕೊಂಡವ್ರನ್ನ ಪಕ್ಷ ಬಿಟ್ಟೋಗಿ ಅಂತನಾ?
ಪರ್ಸ್ನಲ್ ಹಕ್ಕು ಸಿಕ್ಕಿರೋ ಹಾಗೆ
ಹಾಗಾದ್ರೆ ಆ ಪಕ್ಷ ಬಿಟ್ಟೋಗಿ ಅನ್ನಿಸ್ಕೊಳ್ಳೋ ಗಿರಾಕಿಗಳು ರಾಜೀನಾಮೆ ಕೊಟ್ಬಿಟ್ಟು ಬಂದಾಗ BDA ಅಧ್ಯಕ್ಷರಾಗಿ ಮೆರೆದ್ರಲ್ಲ, ಅದು ಚೆನ್ನಾಗಿತ್ತಾ ರಸಗುಲ್ಲ? ಅದು ಚೆನ್ನಾಗಿತ್ತಾ ರಸಗುಲ್ಲ ನಿಮಗೆ? ನಾಚಿಕೆ ಆಗತ್ ಬೇಡ ನಿಮ್ಮ ಪಕ್ಷಕ್ಕೆ?
ಅವರು ಮೆಜಾರಿಟಿ ಬಂದ ಮೇಲೆ ಬಂದು ಸೇರ್ಕೊಂಡಿದ್ದಂತೆ ಸರ್ ಸುಧಾಕರ್.
ಎಲ್ಲರೂ ಅದೇ ಕತೆ ಬಿಡೋದು, ಬುಡ್ಬುಡಿಕೆನ. ಬಿಡಿಯಲ್ಲಿ ಏನೇನಾಯಿತು ಕೆಲಸ ಪಟ್ಟಿ ಮಾಡೋಣ.
There is something basically wrong with this party, I'm telling you. ಈ ಪಾರ್ಟಿ ನಾಶ ಆಗಬೇಕು ಅಂತ ಜನ ರಾಜ್ಯದಲ್ಲಿ ಶಾಪ ಹಾಕಿ ಕಲ್ಲೊಡೆಯೋದಕ್ಕೆ ಮೊದಲು ಎಚ್ಚೆತ್ಕೊಳ್ಳಿ, ಬಾಯಿ ಮುಚ್ಕೊಂಡು.